ಅಯ್ಯೋ ಅಕ್ಕ ಇಲ್ಲೇ ಕೂತವಳಲ್ಲ, ಇವಳಿಗೆ ಹೆಂಗೆ ಹೇಳೋದು, ಅಯ್ಯೋ ಏನಂತ ಹೇಳೋದು ಅಂತ.
ಪುಟ್ಟಿ, ಅಯ್ಯ ನಿನ್ನ ಬಾಯಿಗೆ ಈಗ ಬಂದ? ನಾನು ಯೋಟದಿಂದ ಕಾಯ್ತಾ ಇದ್ದೀನಿ, ಮಗಿಗಿನ್ನೂ ನೀರು ಯಾಕಾಗಿಲ್ಲ. ಕರೆದು ಬರ್ತೀನಿ ಅಂತ ಹೋದವಳು ಎಲ್ಲಿ? ಅಯ್ಯೋ ಬರ್ಲೇ ಇಲ್ಲವ ಈ ಸತ್ತಾದ್ರೂ. ಯಾರು ಸಾವಿತ್ರಕ್ಕನ್ ಕರೆದು ಬಂದ ಇಲ್ಲ ರುಕ್ಕಿಂಕ ಅಕ್ಕನ್ ಕರೆದು ಬಂದ? ಯಾರು ಬರ್ತೀನಿ ಅಂದ್ರು?
ಅಯ್ಯೋ ಹೆಂಗಪ್ಪ ಹೇಳೋದು ಇವಾಗ ನಮ್ಮ ಅಕ್ಕಂಗೆ? ಅಯ್ಯೋ ನಮ್ಮವ್ವ ಬೇರೆ ಸುಮ್ಮನಿರ್ಲ ಅಂತ ನಾನು ಹಿಂಗೆ ಅಕ್ಕನ ಮಾತು ಕೇಳ್ಕೊಂಡು ಬೀದಿಲಿ ನಿಂತ್ಕೊಂಡು ಎಲ್ಲ ಹೆಂಗಸ್ರಿಗೂ ಸರಿಯಾಗಿ ಜಾಡ್ಸವಳೆ. ಅವರು ಅಯ್ಯೋ ನಾವು ಹೋಗಿ ಯಾಕೆ ಇವ್ರತ ಅನ್ನಿಸ್ಕೊಳ್ಳೋದು, ನಮ್ಮ ನಮ್ಮನ್ನ ನಮ್ಮ ಬಟ್ಟೆ ನಾವು ಯಾಕೆ ಇವ್ರತ ಮಾತು ಕೇಳಬೇಕು ಅಂತ ಅಂದ್ಬಿಟ್ಟು ಬರೋಕ್ಕಿಲ್ಲ ಅಂತ ಅಂದರು. ಈಗ ಹೆಂಗವ ಹೇಳೋಣ? ಅಯ್ಯೋ ಬಂದರೆ ನಿಮ್ಮವ್ವ ಕುಣಿತಾಳ್ ಕಣಮ್ಮ, ಬೇಡ ನಮ್ಮನ್ನ ಯಾರನ್ನೂ ಕರಿಬೇಡ, ನಿಂದಮ್ಮಯ್ಯ ಅಂತೀನಿ, ನೀನೇನಾರ ಮಾಡ್ಕೊ ಹೋಗು ಅಂತ ಅವ್ರು ಅಂತಾರೆ. ಏನು ಅಂತ ಹೇಳೋಣಮ್ಮ ಈಗ ಅಕ್ಕಂಗೆ?
ಏ ಇದ್ಯಾಕೆ ಹಂಗ್ ನಿಂತಿದೀಯ ಬಾಯಲ್ಲಿ, ಯಾಕೆ ಏನಾಯ್ತು?
ಅದು ಅಕ್ಕ ಅದು
ಅಯ್ಯೋ ಇದ್ಯಾಕೆ ಪುಟ್ಟಿ ನೀನು ಅದು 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 ಅಂತ ರಾಗ ಹೇಳ್ಕೊಂಡು ಕೂತಿದ್ಯಾ? ಏನಾಯ್ತು? ಯಾರು ಬರ್ತೀನಿ ಅಂದ್ರು? ಏನು ಸಾವಿತ್ರಕ್ಕ ಬರ್ತೀನಿ ಅಂದ್ಲು ಇಲ್ಲ ರುಕ್ಮಿಣಿ ಬರ್ತೀನಿ ಅಂದ್ಲು? ಅವಳಂದ್ರೆ ಪರವಾಗಿಲ್ಲ, ಬಿರ್ನ್ ಬಿರ್ನು ಉಯ್ದು ಹೋಯ್ತಲ್ಲ ಸಾವಿತ್ರಕ್ಕ. ಈ ರುಕ್ಕಿ ಬಂದ್ರೆ ಒಂದು ಗಂಟೆ ಬರೀ ಮಾತೇ ಜಾಸ್ತಿ ಈ ರುಕ್ಕಕ್ಕೆ ನಾವು. ಯಾರು ಬರ್ತೀನಿ ಅಂದ್ರು?
ಇಲ್ಲ ಕಣೆ ಅಕ್ಕ, ಯಾರೂ ಬರೋಕ್ಕಿಲ್ಲ ಅಂದರು. ಅವ್ರಿಗೇನೋ ಬೇರೆ ಕೆಲಸ ಅದಂತೆ, ಬರೋಕ್ಕಿಲ್ವಂತೆ, ಅದಕ್ಕೆ ನಾವೇ ಸ್ನಾನ ಮಾಡಿಸ್ಕೋಬೇಕಂತೆ.
ಬರಕಿಲ್ಲ ಅಂದ್ರು? ಅಯ್ಯಪ್ಪ ಇದ್ಯಾಕೆ? ಏ ಯಾಕೆ ಏನಾಯ್ತಂತೆ? ಸಣ್ಣಕ್ಕೆ ಇದ್ರಲ್ಲ ನೆನ್ನೆ ದಿನ ಬಂದು ಸಣ್ಣಕ್ಕೆ ಸ್ನಾನ ಮಾಡಿಸ್ಕೊಟ್ಟು ಹೋಗೋಳೆ ಸಾವಿತ್ರಕ್ಕ ಮಾತಾಡ್ಕೊಂಡು ಮಗತೆ ಆಡ್ಕೊಂಡು ಎಲ್ಲ ಕೇ ಇದು ಮಾಡಿ ಈಗೆಲ್ಲ ಬರಕಿಲ್ಲ ಅಂದ್ರೆ ಯಾಕೆಂದ್ರೆ ಕೆಲಸ ಐತಂತೆ, ಇಲ್ಲ ಹೋಗ್ಬೇಕಂತೆ. ಕೇಳಿ ಯಾವಾಗ ನೀವು ಮನೆಗಿರ್ತೀರ ಆಗ್ಲೇ ಬಂದು ಉಯ್ಕೊಡಕ ಏನಾರ ಹೋಗೋದಿದ್ದು ಹೋಗಿ ಬಂದ್ಮೇಕೆ ಉಯ್ಕೊಡಿ ಅಂತ ಕೇಳೋದಲ್ವೇ?
ಇಲ್ಲ ಕಣೆ ಅಕ್ಕ, ಯಾರು ಎಲ್ಲಿಗೆ ಹೋಯ್ತಾರೆ ಹೇಳು, ಯಾರು ಎಲ್ಲಿಗೂ ಹೋಗಕ್ಕಿಲ್ಲ, ಮನೆ ತಲೆ ಇರ್ತಾರೆ. ಬರೋಕ್ಕಿಲ್ಲ ನೀರು ಕೊಡೋಕೆ ಅಂದ್ರು ಆಟೆ. ಏನೋ ನೆನ್ನೆ ಒಬ್ಬ ಬೀದಿ ನಿಂತ್ಕೊಂಡು ಅವರೆಲ್ಲರಿಗೂ ಬಾಯಿ ಬಂದಂಗೆ ಬೈದಾಕವಳಂತೆ. ಯಾವಳು ಬಂದು ನಮ್ಮ ಮನೆಗೆ ನೀರು ಕೊಡೋದು ಬೇಕಾಗಿಲ್ಲ, ಬಂದು ನೀರು ಕೊಡೋ ನೆಪದಲ್ಲಿ ನನ್ನ ಮಕ್ಕಳಿಗೆ ಇಲ್ಲ ಸಲದೆಲ್ಲನೂ ಹೇಳ್ಕೊಳಕ್ ಬರ್ತೀರಾ, ಲೋಪರ್ ಲೌಡಿರ ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಬೈದ್ಲಂತೆ ಕನಕ. ಯಾರು ನೀರು ಕೊಡಕ್ಕೆ ಬರ್ತೀರಾ ಬಂದು ನಾನು ನಟ್ಟಿ ಬಾಗ್ಲು ಹತ್ತಿ ನೋಡ್ತೀನಿ ಅಂತ ಎಲ್ಲವ ಮಾತಾಡಿದ್ಲಂತಪ್ಪ. ಅದೇನು ಬಂದೈತೋ ನಮ್ಮ ಅವ್ವಂಗೆ, ಅಲ್ಲಿ ಕೊಟ್ಟಿಗೆ ಮನೆ ಹತ್ರ ನಿಂತ್ಕೊಂಡಂಗೆ ಅಂತ ಬೈದವಳೆ, ಎಲ್ಲ ಕೇಳಿಸ್ಕೊಂಡವ್ರೆ. ಅದಕ್ಕೆ ಎಲ್ಲ ಕಣವ ನಾವೇನೋ ಹೋಗ್ಲಿ ಪಾಪ ಅಂತವ ಶಾಂತನ ಮಕ್ಕ ನೋಡ್ಕೊಂಡ್ ಬಂದು ಮಾಡ್ಕೊಡಿವು. ನೋಡಿದ್ರೆ ನಿಮ್ಮ ಅವ್ವ ಬೀದಿ ನಿಂತ್ಕೊಂಡು ಹಿಂಗೆಲ್ಲ ಜ ಜಡಾಯಿಸ್ತಾ ಕೂತವಳೆ. ನಾಳೆ ದಿನ ನಮ್ಮ ಗಂಡಿರಾರು ಏನಂತಾರೆ, ನಿಮ್ಗೆ ಯಾಕೆ ಬೇಕು ನಿಮ್ಮಲ್ಲಿ ನೀವು ಬಿದ್ದಿರಿ, ಏನಕ್ಕೆ ಹೋಗಿ ಅನ್ನಿಸ್ಕೊತೀರಾ ಅಂತಾರೆ. ಅದಕ್ಕೆ ಬೇಡ, ಬೇಜಾರ ಮಾಡ್ಕೋಬೇಡ, ನೀವೇ ಉಯ್ಕೊಳ್ಳಿ ಅಂತ ಅಂದ್ಬಿಟ್ಟು ಏಳು ಕಳಿಸಿದ್ರು ಕಡೆ ಅಕ್ಕ.
ಆ ಹಂಗಂದ್ರೆ ಅಲ್ಲ ನಮ್ಮ ಅವ್ವಂಗೆ ಏನು ಬಂದಿದ್ದತ್ತು ಅಂತೀನಿ. ಇತ್ತಾಗಿ ತಾನೂ ಸ್ನಾನ ಮಾಡಿಸ್ಕೊಡಕ್ಕಿಲ್ಲ, ಆಗಕ್ಕಿಲ್ಲ ಅಂತಾಳೆ. ಹೋಗ್ಲಿ ಬಿಡು ಅತ್ತಾಗಿ, ವಯಸ್ಸಾಗದೆ ಆಗಕ್ಕಿಲ್ಲ, ನಾವು ತೀರಾ ಇದು ಮಾಡೋದು ಬೇಡ ಅಂತವ. ಸುಮ್ಕಾದ್ರೆ ಬಂದು ಮಾಡಿಸ್ಕೊಡೋರ್ಗು ಹೆಂಗ್ ಬಾಯಿಗೆ ಬಂದಂಗೆ ಬೈದ್ರೆ ಯಾರು ಬಂದು ಮಾಡಿಸ್ಕೊಡ್ತಾರೆ ಹೇಳು? ಯಾಕೆ ಹಿಂಗೆ ಆಡ್ತಾಳೋ ನಮ್ಮವ್ವ ನನಗಂತೂ ಕಾಣೆ. ಅಯ್ಯೋ ಏಟೊತ್ತಿಗೆ ಅತ್ತಾಗ ಬಾಡಿತನ ಮಾಡಿಸ್ಕೊಂಡು ಹೊಂಟು ಬಿಡ್ತೀನೋ ಅನ್ನಂಗೆ ಆಗೈತೆ ನನಗಂತೂ. ಅಲ್ಲ ಹಿಂಗೆ ಮಾಡಿದ್ರೆ ನಿಮ್ಮ ಬಾವಾರ ಏನನ್ಕತ್ತಾರ ಪುಟ್ಟಿ? ಇತ್ತಾಗಿ ತಾನೂ ಬಾಣಿತನ ಮಾಡೋಣ, ಮಗಿಗೆ ಏನು ಬೇಕು ಏನು ಬೇಡ ನೋಡೋಣ, ಅದು ಜ್ಞಾನ ಇಲ್ಲ. ಅವಳಾಯ್ತು ಅವಳ ಕೆಲಸ ಆಯ್ತು ಅವಳ ಪ್ರಪಂಚ ಆಯ್ತು ಅನ್ಕೊಂಡಿರ್ತಾಳೆ ನಮ್ಮವ್ವ. ನೀನೆಲ್ಲಾನು ಮಾಡ್ಕೊಂಡು ಹೋಯ್ತೀಯ, ಓಲ್ ಬಿಡತ್ತಾಗ ಅವಳು ಹೆಂಗಾರ ಮಾಡ್ಕೊಳ್ಳಿ ಪುಟ್ಟಿ, ಅವಳೆಲ್ಲ ಮಾಡ್ತಾಳೆ ಅಂದ್ರೆ ಹಿಂಗೆ ಬಂದು ನೀರು ಕೊಡೋರ್ಗು ಇಂಥ ಕೆಲಸ ಮಾಡ್ಬಿಟ್ರೆ ಏನು ಮಾಡೋಣ ಹೇಳು? ಅಯ್ಯೋ ನನಗಂತೂ ಸಾಕಾಗೋಗದೆ ಹೋಗವ ಅತ್ಲಾಗಿ. ಇನ್ನೂ ಭಗವಂತ ಏನೇನು ನೋಡಬೇಕು, ಏನೇನು ಕಣ್ಣು ನೋಡಿ ಕಣ್ಣೀರು ಹಾಕ್ಬೇಕು ಅಂತ ಹಣೆ ಮ್ಯಾಕ್ ಬರ್ದವನು ನಾನಂತೂ ಕಾಣೆ. ಹೋಗತ್ತಾಗ ಯಾಕೆ ನಮ್ಮಂಥವಕ್ಕೆ ಹಿಂಗಾಯ್ತದೆ ಅನ್ನಿಸ್ತದೆ ನನಗಂತೂ ಒಂದೊಂದಪ್ಪ.
ಥು.
ಏ ಬೇಜಾರ ಮಾಡ್ಕೊಬೇಡ ಸುಮ್ಕಿರ ಅಕ್ಕ, ನಿಂಗೆ ಗೊತ್ತಿಲ್ವ ಅವನ ಬುದ್ಧಿ? ನಿಂಗಕ್ಕ ಹತ್ತಿಸ್ಕೊಟ್ಟಿರ್ತಾಳೆ, ಅವಳು ಮಾತಾಡ್ತಾಳೆ. ಏನು ಮಾಡೋಣ ಹೇಳು? ಅವಳ ಬುದ್ಧಿ ಗೊತ್ತಿದ್ರುವೇ ಇನ್ನು ಪಾಪ ಅವ್ರ ತಾನೇ ಊರ ಹೆಂಗಸ್ರು ಹೆಂಗೆ ಬಂದು ಕೊಡ್ತಾರೆ ಅವಳು. ಈಗ ಅವ್ನು ನಿಂತ್ಕೊಂಡು ಬಾಯಿಗೆ ಬಂದಂಗೆ ಬೈದ್ಮೇಲೆ ಈಗ ನಾವಾದರೂ ಅದೇ ಮಾಡೋದಯ್ಯ. ಯಾಕೆ ಹಿಂಗೆ ಆಡ್ತಾಳವ ನಮ್ಮವ್ವ, ಏನು ಹೇಳೋಣ ಅಂತಾನೆ ಗೊತ್ತಾಯ್ತಾ ಇಲ್ಲ. ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗ್ಲಿ ಬಿಡು. ಯಾರು ಬರಲಿಲ್ಲ ಅಂದರೆ ನಾನು ನೀನು ನಿಧಾನಕ್ಕೂ ಹಂಗೆ ಉಯ್ದ್ರಾಯ್ತು. ಉಯ್ತಾ ಉಯ್ತಾ ಅದೇ ಬರ್ತದೆ. ನಾನು ಇರ್ತೀನಲ್ಲ ಹೆಂಗೋ ಇಬ್ರು ಸೇರ್ಕೊಂಡು ಮೆಲ್ಲಕ್ಕೆ ನಾನು ನೀರು ಹಾಕೊಡ್ತೀನಲ್ಲ ಅವ ಅಮ್ಮಂಗೆ, ನೋಡ್ಕೊಂಡು ನೀವು ಹೆಂಗಿದ್ ಮಾಡೋದು ಅಂತವ. ಹಂಗೆ ಮೆಲ್ಲ ಕುಸಿಯ ಇದು ಮಾಡ್ಕೊಂಡು ಮಾಡಿಸ್ಕೊಂಡ್ರೆ ಆಯ್ತು. ಇನ್ನೇನು ಮಾಡೋಕ್ಕಾಯ್ತತೆ, ಒಂದಿನ ಬಿಟ್ಟು ಒಂದಿನ ಮಾಡಿಸ್ಕೊಳ್ಳೋದಾಟೆಯ ಸಾನವ.
ಏನಾರಾಗ್ಲಿ ಹೆಣ್ಮಕ್ಳು ಆಣೆ ಬರವ ಸಂದಾಗ ತಕ ಬರ್ಬೇಕು ಕಣವ, ತಕ ಬರ್ಲಿಲ್ಲ ಅಂದ್ರೆ ಹಿಂಗಾಯ್ತದೆ ನೋಡು. ಅಯ್ಯೋ ಏನೋ ಒಂದು ಬುಡಪ್ಪ ಒಳ್ಳೇದಾಯ್ತಲ್ಲ ಹಿಂಗಾಯ್ತು ಅಂದು ಇನ್ನೇನು ಸುಧಾರಿಸ್ಕೋಬೇಕು ಅನ್ನೋತ್ತಿಗೆ ಒಬ್ರಿಗೆಲ್ಲ ಒಬ್ರಿಗೂ ರೋಗ ತಗೊಳ್ಕತ್ತದೆ. ಅಲ್ಲ ಎಳೆ ಕೂಸಿಗೆ ನಾವು ನೀನು ಸೇರ್ಕೊಂಡು ಹೆಂಗೆ ಸ್ನಾನ ಮಾಡ್ಸೋಣ, ನಮ್ಗೇನು ಬರ್ತದೆ ಮಾಡ್ತದೆ. ಅಯ್ಯೋ ಹೋಗತ್ತಾಗಿ ನನಗಂತೂ ಸಾಕಾಗೋಗೋದು ಬಿಡವ ತಾಗಿ. ಸ್ನಾನಗಿನ ಏನು ಬೇಡ ಇವತ್ತೊಂದಿನ ಹಂಗೆ ಹೊರಗೆ ಸ್ನಾನ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ನಾನು ರೂಮಲ್ಲಿ ಹಸಿ ಶಾಖೆ ಇತ್ತು ಅಂತ ಬಂದು ಕೂತಿದ್ದೆ, ಹೋಗತ್ತಾಗ ಮನೆ ಕತ್ತೀನಿ. ಏನು ಸ್ನಾನ ಮಾಡಿ ಏನಾಗಬೇಕಾಗಿದೆ ತೆಗೆ ತಾಗಿ. ಅಯ್ಯೋ ನನಗಂತೂ ಥು ಇರಬೇಕು ಬೆನ್ನಿಗೆ ಬಿದ್ದವ್ರೆ ಅಂದರೆ ಇಂಥ ತಂಗಿ ಇಂಥ ಅವ್ವ. ನಮ್ಮವ್ವ ಅಂತ ಒಳ್ಳೆ ಬುದ್ಧಿ ಕಲ್ತಿದ್ದಳು. ಬತ್ತಾ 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 ಯಾಕೆ ಈ ಹೇಳ್ಕೆ ಮಾತು ಕೇಳ್ತಾಳೆ, ಯಾಕೆ ಹಿಂಗೆ ಆಡ್ತಾಳೆ ಒಂದೂ ತಿಳಿವಲ್ದು ನನಗೆ. ಇತ್ತಾಗಿ ಬಯ್ಯನ ಅಂದರೆ ತೀರಾ ಕೆಟ್ಟವಳು ಅಲ್ಲ, ಬುಡಪ್ಪ ಅಂದರೆ ತೀರಾ ಒಳ್ಳೋಳು ಅಲ್ಲ. ಅಯ್ಯೋ ನನಗಂತೂ ಏನು ಮಾಡಬೇಕು ಅನ್ನೋದೇ ದಾರಿ ಕಾಣ್ದಂಗೆ ಆಗ್ಬಿಟ್ಟಿದೆ ಕಣವ. ಒಂದು ಮಗ ಎತ್ಕೊಳ್ಳಲ್ಲ, ಏನು ಮಾಡಲ್ಲ, ಬರೀ ಮಾತಾಡ್ಸಿದ್ರೆ ಮಾತಾಡ್ತಾಳೆ, ಇಲ್ಲ ಅಂದರೆ ಇಲ್ಲ. ಅದೇ ಮನೇಲಿ ಇದಾರೋ ಇಲ್ವೋ ಇವ್ರು ಯಾರನ್ನೇ ಬೇಕಿಲ್ದಾರೋ ಅವರೇ ಬಿಡು ಅನ್ನೋಂಗೆ ನೋಡ್ತಾಳೆ. ನನಗಂತೂ ಸಾಕಾಗೋಗದೆ ಕಣೆ ಪುಟ್ಟಿ. ಹೇಳ್ಕೊಳ್ಳೋಣ ಅಂದರೆ ನಿಮ್ಮ ಬಾವಂತ ಹೇಳ್ಕಂದ್ರೆ ನನಗೆ ಬೆಲೆ ಇರೋಕ್ಕಿಲ್ಲ. ಅಲ್ಲೂ ಇಲ್ಲ ಇಲ್ಲೂ ದಿಕ್ಕಿಲ್ಲ ಅಂದರೆ ಏನು ಹೇಳು, ಹೆಣ್ಮಕ್ಳು ಪರಿಸ್ಥಿತಿ ಒಂಥರವ ಈ ಚಾಕು ಮೇಲೆ ನಡ್ದಂಗೆ ಕಣವ. ಈಗ ಗಂಡನ ಮನೇಲಿ ಎಲ್ಲ ಸಂದಾಕಿದ್ರೆ ನಡ್ದೋಗ್ಬಿಡ್ತದೆ, ಯಾವುದುವೇ ವಿಷಯ ಆಗಕ್ಕಿಲ್ಲ. ಇಂಥ ಗಂಡನ ಮನೇಲೂ ಹಳಸ್ಕೊಂಡು ಅಪ್ತಿರ ಮನೇಲೂ ಇಂಥ ಕೆಲಸ ಆಗ್ಬಿಟ್ರೆ ಅವ್ರುಗಳ್ತವ ಹೇಳ್ಕಂದ್ರೆ ಪಾಪ ಅವ್ರೇನು ಅನ್ಕೊಳಕ್ಕಿಲ್ಲ, ನಮಗೆ ಅನ್ನಿಸ್ಬಿಡ್ತದೆ ಅವರಿಗೆ ನಾವು ಸದ್ರ ಆಗೋಗ್ಬಿಡ್ತೀವೇನೋ. ಇವತ್ತಿಲ್ಲ ಅಂದ್ರೂ ನಾಳೆ ಕಾಲ ಒಂದು ಮಾತು ಅಂದೇ ಅಂತಾರ ಮಾತು ಬಂದಾಗ ಅವಳು ಯಾವಳು ಕೇಳ್ತಾಳೆ ಅವೆಲ್ಲನೂ ಮಾತಾ. ಆ ಕಾರಣಕ್ಕೆ ನಾವು ಮುಚ್ಕೊಂಡು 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 ಬಂದಷ್ಟುವೇ ಹೋಗತ್ತಾಗ ಹಿಂಗೆ ಅಂತ ಆಗ್ಬಿಟ್ರೆ ಏನು ಒದ್ದಾಡೋಣ. ನನಗಂತೂ ಸಾಕಾಗೈತೆ ಕಣಮ್ಮ, ಆಗಕ್ಕಿಲ್ಲ. ನಮ್ಮ ಅವ್ವ ಅನ್ನಷ್ಟು ಹೊಟ್ಟೆ ಉರ್ಸ್ತಾರೆ, ನಾನು ಯಾರೂ ಇಲ್ಲ ಅನ್ನಿಸೋದು ಹೋಗತ್ತಾಗ. ಒಂದಪ್ಪ ಅಷ್ಟು ಬೇಜಾರಾಗೋಯ್ತದೆ ನನಗಂತೂ.
ನೀನು ಏನು ಇದು ಮಾಡ್ಕೊಬೇಡ ಸುಮ್ಕಿರಕ್ಕ, ನಾನು ಇಲ್ವಾ? ನಾನು ಈ ಕೊಟ್ಟನಂತೆ ಮೆಲ್ಲಗೋಸಿ ನೀರು ಹಾಕೊಡು ಸಾಕು ನೀನು, ಮಾಡಿಸ್ಕೊಟ್ಟನಂತೆ, ಏನಾಗಕ್ಕಿಲ್ಲ, ಬೇಜಾರ ಮಾಡ್ಕೋಬೇಡ ಸುಮ್ಕಿರು. ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಕಣೆ ಅಕ್ಕ, ನೀನೇನು ಅನ್ಕೋಬೇಡ ಸುಮ್ಕಿರು, ನಾನಿದ್ದೀನಿ, ನಾನು ಮಾಡಿಸ್ಕೊಟ್ಟನಂತೆ. ನೀನು ಹೋಗು, ಊಟ ಆದಮೇಲೆ ಮಾಡಿವಂತೆ, ಇಲ್ಲಾಂದರೆ ಒಂಗಳಿಗೆ ಮಲಗಿರು.
ಮಗ ಒಂದ ಸ್ನಾನ ಮಾಡಿಸ್ತೀನಿ ಫಸ್ಟು, ಆಮ್ಯಾಗ ಬೇಕಾದ್ರೆ ನಿನಗೆ ನೀರು ಹಾಕೊಟ್ಟನಂತ ನಾನೇ. ಮಲ್ಕೋ ಹೋಗಕ್ಕ.
ಅಯ್ಯೋ ಏನು ಸ್ನಾನ ಮಾಡ್ಕೊಳ್ಳೋದು, ಬರವಾತಾಗಿ ವಾತಾರನೇ ಯಾ ಸ್ನಾನ ಮಾಡ್ಕೋಬೇಕು. ವಾತಾರ ಏನೋ ಆಗಕ್ಕಿಲ್ಲ ಪಾಪ, ನೀನು ಕೆಲಸ ಮಾಡ್ತಾ ಇರ್ತೀಯ, ಮನೇಲಿ ಮಾಡೋರು ಯಾರೂ ಇಲ್ಲ ಅಂತ ಅತ್ತಾಗಿ. ಒಸಿಯ ತಡ ಆದ್ರೂ ಪರವಾಗಿಲ್ಲ, ಮಗಿಗೂ ಒಸಿಯ ಬಿಸ್ಲತ್ಲಿ ಆಮ್ಯಾಗ ಸ್ನಾನ ಮಾಡಿಸಿದ್ರೆ ಅದು ಒಂಗಳಿಗೆ ಮನೆ ಕತ್ತದೆ ಅಂತವ ಸುಮ್ಮನೆ ಆಯ್ತೀವಿ. ಈಗ ಇಟೊತ್ತಾಗಕ್ಕೆ ಬಂತು, ಇನ್ನು ನೀರು ಕಾಯಿಸ್ತಾವ ಹಂಗೆ ಬಿದ್ದವೆ. ಊರೊಬ್ರು ಬರಕಲ್ಲ ಸ್ನಾನ ಮಾಡ್ಸೋಕೆ ಅಂತ ಹೇಳ್ತಾವ್ರೆ. ಏನು ಮಾಡೋಣ, ಇನ್ನು ಊಟ ಮಾಡಿ ನಾವು ಸ್ನಾನ ಮಾಡ್ಕೊಳ್ಳೋ ಹೊತ್ತಿಗೆ ಅರ್ಧ ದಿನವೇ ಕಳೀತದೆ. ತೆಗಿಯತ್ತೆ ಬೇಡ ಇವತ್ತು, ನಾಳೆಯಿಂದ ಹೆಂಗೋ ಮಾಡ್ಕೊಂಡ್ರೆ ಆಯ್ತದೆ ಪುಟ್ಟಿ. ಹೋಗಿ ತಲೆ ಕೆಡ್ಸ್ಕೊಬಿಡು, ಭಂಗ ಮಾಡ್ಕೋಗವ, ನಿನ್ನವೇ ಭಂಗ ಬೇಕಾದಷ್ಟವೇ, ಹೋಗಿ ಭಂಗ ಮಾಡ್ಕೋಗು.
ಅಕ್ಕ ಅಕ್ಕ ಹೊಸಿ ನಿಂತ್ಕೊಳ್ಳಿ, ನನ್ನ ಮಾತು ಕೇಳಿ ಅಕ್ಕ, ಹೊಸಿ ನಿಂತ್ಕ ಅಕ್ಕ. ಅಯ್ಯೋ ಹೋಗೇ ಬಿಟ್ಲು ಪಾಪ, ಏಟು ಬೇಜಾರ ಮಾಡ್ಕೊಂಡ್ಲ ಏನೋ. ನಮ್ಮ ಮೌನು ತನೆಯ ಈ ನಿಂಗಕ್ಕನ ಜೊತೆ ಸೇರ್ಕೊಂಡು ಯಾಕೆ ಹಿಂಗೆ ಆಡ್ತಾಳೆ? ನಾನು ಯಾರಿಗೆ ಅಂತ ಹೇಳೋದ ತೆಗಿಯ ತೆಗಿ, ನನಗೂ ಸಾಕಾಗೋಗದೆ. ಇದಕ್ಕೆ ಯಾವಾಗ ಪರಿಹಾರ ಕೊಡ್ತಾನೋ ಭಗವಂತ, ನಾನಂತೂ ಕಾಣೆ.
ಪುಟ್ಟಿ ಬಾಯ್ಲಿ.
ಓ ಮಾದೇಶಣ್ಣ, ಇವನು ಯಾವಾಗ ಬಂದ ಕಾಣೆ, ಯಾಕೆ ಕರಿತಾವನೆ? ಏನಣ್ಣ ಏನಾರ ಬೇಕಾಗಿತ್ತೆ? ತಿಂಡಿ ತಿಂದೆ ಇಲ್ಲ ತಂದ್ಕೊಡ್ಲಿ? ಅಡುಗೆನೇ ಮಾಡಿದ್ದೀನಿ ಅದು ಊಟನೇ ಅತ್ತಾಗಿ ತಿನ್ನು. ಇನ್ನೇನು ದಿನಾವ ಏನು ಮಾಡ್ಕೊಂಡು ಕೂತ್ಕತಿ ಅಣ್ಣ? ರೊಟ್ಟಿ ತೊಡ್ಕೊಂಡು ಎಲ್ಲ ಕೂರಕ್ಕಾಗಕ್ಕಿಲ್ಲ. ಅಕ್ಕಿ ಅತ್ತಾಗಿ ಇವತ್ತು ಅಡುಗೆನೇ ಮಾಡಿಬಿಟ್ಟೆ, ಕೆಲಸ ಜಾಸ್ತಿ ಇತ್ತು ಅಂತವ ಅಡುಗೆನೇ ಮಾಡಿ. ಯಾಕಪ್ಪನ ಕೊಡ್ಲೆ?
ಇಲ್ಲ, ನನಗೇನು ಈಗಲೂ ಉಳ್ಬೇಡ. ನಾನು ಶಾಂತಕ್ಕಂತ ಮಾತಾಡಿದ್ದೆಲ್ಲ ನೀವೇ ಕೇಳ್ಕೊಂಡೆ. ಇಲ್ಲ ಯಾಕೆ ಕಮ್ದಿಂದ ನಿಂತಿದ್ದೆ, ನನಗೆಲ್ಲ ಕೇಳಿಸ್ತು. ಅವ್ವ ಯಾಕೆ ಹಿಂಗೆ ಮಾಡ್ತಾವಳೆ, ಏನಾಯ್ತು ಪುಟ್ಟಿ?
ಏನೋ ಕಾಣೆ ಕಣಣ್ಣ, ಒಂದು ಎರಡು ದಿನ ಸಂದಾಕಿರ್ತಾಳೆ, ಇನ್ನೊಂದು ಎರಡು ದಿನ ರಾಕ್ ತಗೊಳ್ದಂಗೆ ಆಡ್ತಾಳೆ. ಆ ನಿಂಗಕ್ಕ ಜೊತೆ ಸೇರ್ಕೊಂಡು ಒಸಿ ಬೇಜಾರು ಮಾಡಕ್ಕಲ್ಲ ಕಣಣ್ಣ ಶಾಂತಕ್ಕಂತೂ. ಮೊನ್ನೆ ದಿನ ಹೆಂಗಸ್ರು ನೋಡಕ್ ಬಂದಾಗ ಏನೇನೋ ಮಾತಾಡ್ಬಿಟ್ಟವ್ರೆ, ಅದನ್ನ ತೋರಿಸಿ ಇಲ್ಲ ಬರದೆಲ್ಲ ಹೇಳ್ಕೊಟ್ಟವಳು ನಿಂಗಮ್ಮ. ಅದನ್ನ ಕೇಳಿಸ್ಕೊಂಡು ಅವ್ವ ಮನೆಗೆ ಅವಳು ಬಂದು ನೀರು ಕೊಡಬೇಡಿ, ಬಂದು ಕೊಟ್ಟು ಚೆನ್ನಾಗಿರಕ್ಕಲ್ಲ, ಹಂಗೆ ಹಿಂಗೆ ಅಂತ ಬೀದಿ ನಿಂತ್ಕೊಂಡು ಬಾಯಿ ಬಂದಂಗೆ ಬೈದವಳಂತೆ. ಯಾರು ಬರಲ್ರು ಹೋಗಿ ಸ್ನಾನ ಮಾಡ್ಸಕ್ಕೆ. ಅಯ್ಯೋ ಈ ನಿಂಗಕ್ಕ ಒಂದೊಂದೆಲ್ಲ ಮಾಡೋದು, ತನ್ನ ಪಾಡಿ ತನ್ನಿರ ಅನ್ನಕ್ಕಲ್ಲ. ಅದೇ ಅವಳಿಗೆ ಇದಾಗಿದ್ದಾಗ ಶಾಂತಕ್ಕ ಪಾಪ ಏಟು ಹೊಟ್ಟೆ ಹೊರ್ಕೊಂಡು ಏಟೆಲ್ಲ ಇದು ಮಾಡಿದ್ಲು, ಒಂಚೂರು ಜ್ಞಾನ ಇಲ್ಲ ಅವಳಿಗೆ. ನಾವು ಇವಳಂಗೆ ಅವಾಗ ಯಾರು ಏನು ಮಾಡಬಾರ್ದು, ಏನು ಇದು ಮಾಡಬಾರ್ದು ಅಂತ ಏನಂತ ತಡೆ ಹಿಡಿದು ನಿಲ್ಸಿದ್ರೆ ಹೆಂಗಿರೋದು ಹೇಳು? ನಾವು ಬೇಡ ಹಂಗೆಲ್ಲ ಇದು ಮಾಡೋದು ಅಂತ ಹೇಳಿ ಏಟ್ ಮುಚ್ಕೊಂಡ್ರುವೆ ಇಂಥ ಕೆಲಸ ಮಾಡ್ತಾಳೆ ನೋಡೋಣ. ಪಾಪ ಶಾಂತಕ್ಕ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಲು.
ಹ್ಞೂ, ಇದು ಹಿಂಗೆ ಆದ್ರೆ ಆಗಕ್ಕಿಲ್ಲ, ಏನಾರ ಮಾಡಿದ್ರಾಯ್ತು, ನೋಡೋಣ ತಡಿ. ನಾನು ನೋಡ್ತೀನಿ ಇದಕ್ಕೆ ಏನು ಮಾಡ್ಬೋದು ಅಂತವ ಕುತ್ಕೊಂಡು ಯೋಚನೆ ಮಾಡೋಣ. ನನಗನ್ನಿಸ್ತದೆ ನಮ್ಮ ನಿಂಗಕ್ಕಂಗೆ ಮದುವೆ ಮಾಡಿ ಕಳ್ಸೋವರೆಗೂ ಇವೆಲ್ಲ ತಪ್ಪಿದ್ದಲ್ಲ. ಅವಳೇನು ಯಾರಿಗೂ ಏನು ಬಗ್ಗ ಮಗಳಲ್ಲ, ಹಂಗೆ ಬೆಳೆಸ್ಬಿಟ್ಟೈತೆ ನಮ್ಮವ್ವ. ನೋಡೋಣ, ಒಂದು ದಪ್ಪ ಅಪ್ಪಂತ ಮಾತಾಡ್ತೀನಿ. ಮಾತಾಡಿದ್ಮೇಲೆ ಅಪ್ಪ ಏನಂತದೆ ಕೇಳ್ಬಿಟ್ಟು ನಾನು ಇದು ಮಾಡ್ತೀನಿ. ಇನ್ನೇನು ಏನು ಮಾಡೋಕ್ಕಾಗಲ್ಲ. ಈಗ ಅವ್ವಂಗೆ ಏಟು ಬುದ್ಧಿ ಹೇಳಿದ್ರು ಆಟಯ್ಯ. ಒಂದು ಎರಡು ದಿನ ಸುಮ್ಕಾಯ್ತಾಳೆ, ಮೂರನೇ ದಿನಕ್ಕೆ ಮಾಡೋದನ್ನೇ ಮಾಡ್ತಾಳೆ. ಅದಕ್ಕೆ ಯಾಕೆ ನಾವು ಇಟ್ಟೊಂದು ತಲೆ ಕೆಡ್ಸ್ಕೊ ಒದ್ದಾಡಬೇಕು? ನಾನು ಇದಕ್ಕೆ ಒಂದು ದಾರಿ ಮಾಡ್ತೀನಂತೆ. ಹೆಂಗೋ ಅಲ್ಲಿ ತನಕವ ನೀವಿಬ್ಬರೂ ಹೊಸ ಹೊಂದ್ಕೊಂಡು ಶಾಂತಕ್ಕಗೆ ಏನು ಬೇಕೋ ಮಾಡ್ಕೊಡವ ಪುಟ್ಟಿ. ಪಾಪ ಅವಳು ಕಷ್ಟ ಕಾಲದಲ್ಲಿ ನಮ್ಗೆ ಆಟೆಲ್ಲ ಮಾಡೋಳು, ಅವಳನ್ನ ಕೈ ಬಿಟ್ರೆ ಹೆಂಗವ?
ಹಾಂ, ನೀನು ಅದೇನು ಬೇಕೋ ಮಾಡಿಕೊಡು. ನಾನು ಇನ್ಮೇಲೆ ಕೋಸಿ ಮನೆ ಜವಾಬ್ದಾರಿಯ ತಗೋಬೇಕಾಗೈತೆ. ಒಂದೆರಡು ದಿನ ಕಳೀಲಿ ಅಂತ ಸುಮ್ಕಿದ್ದೆ, ನೋಡೋಣ ಇನ್ನೊಂದು ಎರಡು ದಿನ ಬಿಟ್ಕೊಂಡತ್ತಾಗಿ ಮನೆ ಜವಾಬ್ದಾರಿ ಎಲ್ಲನೂ ನಾನೇ ವಹಿಸ್ಕೊತೀನಿ, ಆಗ ಸರಿ ಹೋಯ್ತದೆ. ಏನೋ ಹೇಳ್ತಾರಲ್ಲ ಹಂಗೆ, ಮನೇಲಿ ಯಾರೂ ಮಾತಾಡೋಕ್ಕಿಲ್ಲ ಅನ್ನೋದೇ ಒಂದು ದೊಡ್ಡದಾಗ್ಬಿಟ್ಟೈತೆ ಇವ್ರಿಗೆ. ಇವ್ರು ಆಡಿದ್ದೇ ಆಟ ಆಗೋಗೈತೆ. ಇನ್ಮೇಕಿಂದ ಸ್ವಲ್ಪ ಮನೇಲಿ ಆಗು ಹೋಗು ಏನಾಯ್ತವೆ ಎಲ್ಲನೂ ತಿಳ್ಕೊಂಡು ಒಸಿ ಮಾತಾಡ್ಬೇಕಾಗದೆ, ಅಪ್ಪನ ಕಿವಿಗೂ ಮುಟ್ಟಿಸ್ಬೇಕು. ಆಗ ಬುದ್ಧಿ ಕಲಿತಾರೆ, ಇಲ್ಲ ಅಂದರೆ ಅವ್ರು ಬುದ್ಧಿ ಕಲಿಯೋಕ್ಕಿಲ್ಲ. ಹ್ಞೂ, ನೋಡೋಣ ಹಾಕು, ಏನೋ ಒಂದು ಮಾಡಿದ್ರಾಯ್ತು. ಏನು ಬೇಕು ಕೇಳಿ ಮಾಡ್ಕೊಡವ, ನಾನು ಮಾಡ್ತೀನಿ.
ಹ್ಞೂ ಕಣಣ್ಣ, ಮೊದಲು ಏನಾರ ಇದಕ್ಕೊಂದು ಉಪಾಯ ಮಾಡಿ ಅಪ್ಪಂತ ಮಾತಾಡಿ ಏನಾರ ಒಂದು ಮಾಡೋಣ. ಇಲ್ಲ ಅಂದ್ರೆ ಇವ್ರನ್ನ ಹಿಡಿಯೋನೇ ಇರಕ್ಕಿಲ್ಲ. ಪಾಪ ನೋಡು, ಏಟ್ ಬೇಜಾರ ಮಾಡ್ಕೊಂಡವಳ ಅಕ್ಕ. ನೀನೊಂದಪ್ಪ ಮಾತಾಡು, ನೀನು ಮಾತಾಡಿದ್ರೆ ಸರಿ ಹೋಯ್ತತೆ. ನಾನು ಹೋಗಿ ಅದೇನು ಬೇಕೋ ಕೇಳ್ತೀನಿ, ಬೇಜಾರು ಮಾಡ್ಕೊ ಒಳಗೆ ಹೋಗೋಳು.
ಹ್ಞೂ ಆಯಿತು ಹೋಗವ, ಅದೇನು ಕೇಳೋ, ನಾನು ಇದನ್ನು ನಾನು ನೋಡ್ಕೊತೀನಿ ಹೋಗಿನ್ನ.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಸ್ನೇಹಿತರೆ.